ಸರ್ಕಾರಿ ಆಂಬ್ಯುಲೆನ್ಸ್ನಲ್ಲಿ ಮಗು ಸಾವು, ಆಕ್ಸಿಜನ್ ಇಲ್ಲದೆ ದುರ್ಘಟನೆ ಆರೋಪ. ಆಕ್ಸಿಜನ್ ಸೌಲಭ್ಯ ಇಲ್ಲದ ಸರ್ಕಾರಿ ಆಂಬ್ಯುಲೆನ್ಸ್ನಲ್ಲಿ ಮಗು ಸಾವನ್ನಪ್ಪಿದ ಘಟನೆ ಬೆಳಕಿಗೆ ಬಂದಿದೆ. ನಂಜನಗೂಡಿನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಿಂದ ಮೈಸೂರಿನ ದೊಡ್ಡಾಸ್ಪತ್ರೆಗೆ ತೆರಳುತ್ತಿದ್ದ ವೇಳೆ ಮಗು ಸಾವನ್ನಪ್ಪಿದೆ. ಹೆತ್ತ ಮಗು ಸಾವಿನಿಂದ ತಾಯಿಯ ರೋದನೆ ಮುಗಿಲು ಮುಟ್ಟಿದೆ. ನಂಜನಗೂಡು ಪಟ್ಟಣದ ಶ್ರೀರಾಂಪುರ ಬಡಾವಣೆಯ ರತ್ನಮ್ಮ ಮತ್ತು ಕುಮಾರ್ ಎಂಬ ದಂಪತಿ ಮಗು ಸಾವನ್ನಪ್ಪಿದೆ. ಕಳೆದ ಹದಿನೇಳನೆಯ ತಾರೀಕಿನಂದು ಹೆರಿಗೆಗಾಗಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರತ್ನಮ್ಮ ದಾಖಲಾಗಿದ್ರು. ಹೆರಿಗೆಯಾದ ಬಳಿಕ ಮಗು ನೀಲಿ ಬಣ್ಣಕ್ಕೆ ತಿರುಗಿದೆ. ನಂತರ ಮಗು ಸ್ಥಿತಿಯಿಂದ ಪೋಷಕರು ಕೂಡ ಆತಂಕಕ್ಕೆ ಒಳಗಾಗಿದ್ರು. ಕೂಡಲೇ ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿನ ಮಕ್ಕಳ ಆಸ್ಪತ್ರೆಗೆ ರವಾನಿಸಲು ಮುಂದಾಗಿದ್ದಾರೆ. ಸರ್ಕಾರಿ ಆಸ್ಪತ್ರೆಯ ಆಂಬ್ಯುಲೆನ್ಸ್ನಲ್ಲಿ ಆಕ್ಸಿಜನ್ ಕೊರತೆ ತಿಳಿದಿದ್ದರೂ ಮೈಸೂರಿಗೆ ರವಾನಿಸಿದ್ದಾರೆಂದು ಆರೋಪ ಕೇಳಿಬಂದಿದೆ. ಮೈಸೂರಿಗೆ ತೆರಳುತ್ತಿದ್ದ ಮಾರ್ಗ ಮಧ್ಯದಲ್ಲಿ ಮಗು ಸಾವನ್ನಪ್ಪಿದೆ. ನಂಜನಗೂಡಿನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯತನ ಮಗುವಿನ ಸಾವಿಗೆ ಕಾರಣ ಎಂದು ಪೋಷಕರು ಆರೋಪಿಸಿದ್ದಾರೆ. ವರದಿ Jayashankar, N K S T V four, Nanjangud.
ಏನಾಯಿತು? ಏನು ಪ್ರಾಬ್ಲಮ್ ಆಯಿತು?
ಮಗು ಆರೋಗ್ಯವಾಗೇ ಇತ್ತು, ಅಳ್ತಿತ್ತು.
ಹ್ಞೂ
ಮತ್ತು ತಾಯಿ ಹತ್ರನೂ ತಕೋಗಿದ್ರು. ತಕೋ ಹೋಗಿ ಅದು ತುಂಬ ಹೊಡೆದ್ರು ಮಗುಗೆ, ಹೊಡೆದು ಅಳ್ತಿತ್ತು ಅದು. ಆಮೇಲೆ ಇದು ನೀಲಿ ಬಣ್ಣ ಬಂದಿದೆ, ತಕ್ಷಣ ಕೊಡಲಿಲ್ಲ ಅವರು, ತುಂಬ ಲೇಟಾಗಿ ಕೊಟ್ಟರು.
ಹ್ಞೂ
ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಟೈಮ್ ಲೇಟಾಗಿ ಕೊಟ್ಟರು.
ಹ್ಞೂ
ಆಗ ಮಗು ನೀಲಿ ಬಣ್ಣ ಬಂದಿದೆ, ಕರ್ಕೋಗಿ ಒಂದು ಸ್ವಲ್ಪ ಉಸಿರಾಟ ತೊಂದರೆ ಆಗಿದೆ ಅಂತಂದರು.
ಹ್ಞೂ ಹ್ಞೂ
ಆವಾಗ ಆಂಬುಲೆನ್ಸ್ ಕರ್ಕೊ ಹೋದ್ರು. ಆವಾಗ ಆಂಬುಲೆನ್ಸ್ಲಿ ಆಕ್ಸಿಜನ್ ಇರಲಿಲ್ಲ.
ಆಕ್ಸಿಜನ್ ಹ್ಞೂ
ಆವಾಗ ಸಿಸ್ಟರು ಆಕ್ಸಿಜನ್ ಇಲ್ಲ ಸರ್ ಇಲ್ಲಿ ಅಂತ ಅಂದರು. ಅವರೇ ಮೇಲ್ಗಡೆ ಬಂದರು. ಆಗ ಡ್ರೈವರು ಮೇಡಮ್ ಹಾಕ್ತೀನಿ ಅಂತಂದ್ಬಿಟ್ಟು ಹೋಗಿ ಎಲ್ಲನೂ ಕೊಟ್ಟರು. ಅಲ್ಲಿ ಅಲ್ಲೇನು ಬರಲಿಲ್ಲ. ಆಗ ಸರ್ ಈ ಮಗು ಆಕ್ಸಿಜನ್ ಇಲ್ದವ್ರು ಆಗಲ್ಲ ಸರ್, ಆಕ್ಸಿಜನ್ ಬೇಕೇ ಬೇಕು ಅಂತ ಸಿಸ್ಟರ್ ಅಂದರು. ಆಮೇಲೆ ಆಗ ಅವರು ತಿರ್ಗಾ ಹೋಗಿ ನೋಡಿದ್ರು, ಅದು ಬರಲಿಲ್ಲ. ಆಮೇಲೆ ಮೇಡಮ್ ಇಪ್ಪತ್ತು ನಿಮಿಷ ಒಳಗೆ ಕರ್ಕೊಬರ್ತೀವಿ ಬೇಗ ಬಿಡಿ ಮೇಡಮ್ ಅಂತಂತಂದ್ರು. ಆಗ ಅಲ್ಲಿ ಕರ್ಕೊ ಹೋಗಿ ಕೊಟ್ಟ ತಕ್ಷಣ ಮಗು ತುಂಬ ಸೀರಿಯಸ್ ಆಗಿದೆ, ಹುಟ್ಟಿದ ತಕ್ಷಣ ಬೇಗ ತರಬೇಕಿತ್ತು, ಇಷ್ಟು ಲೇಟಾಗಿ ತಂದಿದ್ದೀರಲ್ಲ, ತುಂಬ ಸೀರಿಯಸ್ಸು, ಹೇಳೋಕ್ಕಾಗಲ್ಲ ನಾವು ಅಂದ್ಬಿಟ್ಟು ಒಳಗಡೆ ಕರ್ಕೊಂಡು ಕರ್ ಆಮೇಲೆ ಒಳಗಡೆ ಹೋಗಿ ಎಲ್ಲ ಹಾಕಿದ್ರು ಮಿಷಿನೆಲ್ಲ, ದೊಡ್ಡ ಮಿಷಿನ್ಗೆ ಹಾಕಿವಿ ಅಂತಂದರು.
ಹ್ಞೂ ತೀರೋಯ್ತಾ ಮಗು?
ಆಮೇಲೆ ಆಗ ಅಲ್ಲಿ ನೋಡಿಬಿಟ್ಟು ತುಂಬ ಮಗುಗೆ ರಕ್ತಸ್ರಾವ ಆಗಿದೆ, ಮಿದ್ಲು ಎಲ್ಲ ಅಮುಕ್ಬಿಟ್ಟು ಡಿಲ್ವರಿ ಮಾಡೋರಲ್ಲಿ ಆ ಥರ ಮಾಡಿಬಿಟ್ಟಿದ್ದಾರೇನೋ, ರಕ್ತಸ್ರಾವ ಆಗಿದೆ ಮಗುಗೆ ಅಂತ ಅಂತಂದರು.
ಹ್ಞೂ ಹ್ಞೂ
ಆಮೇಲೆ ಆವಾಗ ಐದು ಗಂಟೆ ಅಷ್ಟೊತ್ತಿಗೆ ತೀರೋಯ್ತು
ಯಾರು ಕಾರಣ ಇದಕ್ಕೆ? ಮಗು ಸಾವಿಗೆ ಯಾರು ಕಾರಣ?
ಮಗು. ಸಾವಿಗೆ ಸಿಸ್ಟರ್ಗಳು ಕಾರಣ.
ನಿಮ್ಮ ಹೆಸರೇನಮ್ಮ?
ವೀಣಾ.